ನೋಡಿ, ಬಿಜೆಪಿಯಲ್ಲಿ ಒಂದಷ್ಟು ಸಂಘಟನಾತ್ಮಕ ಬದಲಾವಣೆಗಳು ಹಾಗೂ ವಿಧಾನಸಭೆ ಹಾಗೂ ವಿಧಾನ ಪರಿಷತ್ ಅಲ್ಲಿನ ಸ್ಥಾನಮಾನಗಳಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡುವಂತಹ ಪ್ರಕ್ರಿಯೆ ಈಗಾಗಲೇ ತೆರೆಮರೆಯಲ್ಲಿ ಚುರುಕನ್ನು ಪಡೆದಿದೆ, ನಡೀತಾ ಇದೆ. ಏನೇನು ಪೂರ್ವ ತಯಾರಿ ಮಾಡಬೇಕು ಅವೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಹೈಕಮಾಂಡ್ ಇದ್ರ ಬಗ್ಗೆ ತುಂಬಾ ಸೀರಿಯಸ್ ಆಗಿ ಗಮನವನ್ನು ಕೊಟ್ಟಿದೆ. ಸಂಘದಿಂದಲೂ ಕೂಡ ಮಾಹಿತಿಯನ್ನು ತರಿಸ್ಕೊಂಡಿದ್ದಾರೆ. ಸೊ ಬಹುಶಃ ನನಗನ್ಸುತ್ತೆ ಇನ್ನು ಕೆಲವೇ ದಿನಗಳಲ್ಲಿ ಬಿಜೆಪಿಯಲ್ಲಿ ಸಂಘಟನಾತ್ಮಕವಾಗಿ ಒಂದಷ್ಟು ಮಹತ್ವದ ಬದಲಾವಣೆಗಳು ನಿಶ್ಚಿತ. ಏನು ಆ ಬದಲಾವಣೆಗಳು, ಯಾರ ಸ್ಥಾನವನ್ನು ಕಳ್ಕೋತಾರೆ, ಯಾರ ಸ್ಥಾನವನ್ನು ಪಡಿತಾರೆ, ಅವೆಲ್ಲ ವಿವರಗಳನ್ನು ಕೂಡ ಈ ಸ್ಟೋರಿಯಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ರಾಜ್ಯ ಬಿಜೆಪಿಯಲ್ಲಿ ಯಾವಾಗ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದರು, ಆ ಹಂತದಲ್ಲೇ ಬಹಳಷ್ಟು ಜನ ನಿರಾಸೆ ಆಗಿದ್ರು. ಯಾರು ಸೀನಿಯರ್ಸ್ ಅಂತ ಇದ್ರು ಅವರೆಲ್ಲ ನಿರಾಸೆ ಆಗಿದ್ರು. ಫಾರ್ ಎಕ್ಸಾಂಪಲ್ CT Ravi ಅವರು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ನಾನು ಉದಾಹರಣೆಗೆ ಹೇಳ್ತಾ ಇರುವಂಥದ್ದು. ಈಗ CT Ravi ಅವರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ರು, ರಾಷ್ಟ್ರೀಯ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಆಗಿದ್ರು. ಆ ಸ್ಥಾನವನ್ನು ಕೂಡ ಕಳ್ಕೊಂಡ್ರು. ಇನ್ನು ಯತ್ನಾಳ್ ಅವರು ಎಲೆಕ್ಷನ್ ಟೈಮಲ್ಲಿ ಅವರಿಗೊಂದು ಭರವಸೆ ಕೊಟ್ಟಿದ್ರು, ಇಲ್ಲ ಚುನಾವಣೆ ಮುಗಿ ನಿಮಗೆ ಸೂಕ್ತ ಸ್ಥಾನಮಾನವನ್ನು ಕೊಡ್ತೀವಿ ಅನ್ನೋ ಮಾತು ಹೇಳಿದ್ರು. ಸೊ ಅದಕ್ಕೋಸ್ಕರ ಕಾಯ್ತಾ ಇದ್ರು ಅವ್ರು, ಎಲೆಕ್ಷನ್ ಮುಗಿಲಿ ಅಂತ ಕಾಯ್ತಾ ಇದ್ರು. ಈಗ ಎಲೆಕ್ಷನ್ ಮುಗ್ದಿದೆ, ಮಾತಾಡಕ್ಕೆ ಶುರು ಮಾಡಿದ್ದಾರೆ. ಆ ಕಡೆ CT Ravi ಅವರು ನೋಡಿ, ಅವ್ರನ್ನ MLC ಮಾಡಿದ್ರು. CT Ravi ಅವರು ಬರೀ MLC ಆಗಿ ಕೂತ್ಕೊಳ್ಳೋಕ್ಕೋಸ್ಕರ ಅವರು ವಿಧಾನ ಪರಿಷತ್ತಿಗೆ ಬಂದಿರೋದಲ್ಲ, ಅವರ ಗುರಿ ಇರೋದೇ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕನ ಸ್ಥಾನ. ಯಾವಾಗ ಅವ್ರನ್ನ MLC ಮಾಡ್ತಾರೆ ಅನ್ನೋದು ಗೊತ್ತಾಯ್ತು, ನಾವು 3 ತಿಂಗಳ ಹಿಂದೆಯೇ ಒಂದು ಸ್ಟೋರಿ ಮಾಡಿದ್ದೀನಿ, ನೀವು ಬೇಕಾದ್ರೆ ಚೆಕ್ ಮಾಡಿ. CT Ravi ಅವರಿಗೆ ದೊಡ್ಡ ಹುದ್ದೆ ಕಾದಿದೆ, ಪರಿಷತ್ ವಿಪಕ್ಷ ನಾಯಕ ಆಗ್ತಾರವರು ಅಂತ ಹೇಳಿ ನಾನು ಆಗ್ಲೇ ಸ್ಟೋರಿ ಮಾಡಿದ್ದೆ. ಸೊ ಅದೇ ಧಾಟಿಯಲ್ಲಿ ಈಗ ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಯಾಕಂದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ವಿರೋಧ ಪಕ್ಷದ ನಾಯಕ ಆಗಿದ್ರು ಪರಿಷತ್ತಲ್ಲಿ, ಅವರೀಗ MP ಆದ್ರು. ಸೊ ಖಾಲಿ ಆಗಿದೆ ಆ ಹುದ್ದೆ. CT Ravi ಅವರು MLC ಆಗಿ ಬಂದಿದ್ದಾರೆ. ಸಹಜವಾಗಿ ಅವರು ಆ ಹುದ್ದೆಯ ಆಕಾಂಕ್ಷಿ, ಅವರಿಗೆ ಅಲ್ಲಿ ಅವಕಾಶವನ್ನು ಮಾಡಿಕೊಟ್ರು ಕೊಡಬಹುದು ಅಂತ ಸಾಧ್ಯತೆಗಳು ನಿಚ್ಚಳವಾಗಿದೆ. ಒಂದು ವೇಳೆ CT Ravi ಅವರು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಆದ್ರು ಅಂದ್ರೆ ಆಗ ಒಕ್ಕಲಿಗ ಸಮುದಾಯದವರು ಅಲ್ಲಿ ಬಂದಾಗಾಯ್ತು. ವಿಧಾನ ಪರಿಷತ್ತಲ್ಲೂ ಒಕ್ಕಲಿಗರು, ವಿಧಾನಸಭೆಯಲ್ಲೂ ಒಕ್ಕಲಿಗರು. ಇಲ್ಲೂ ಕೂಡ ವಿರೋಧ ಪಕ್ಷದ ನಾಯಕ ಯಾರು ವಿಧಾನಸಭೆಯಲ್ಲಿ? ಯಾರು? ಅಶೋಕ್ ಅವರು ಒಕ್ಕಲಿಗರು. ಹಾಗೆ ಮಾಡೋದಿಲ್ಲ, ಎರಡೂ ಸ್ಥಾನಮಾನಗಳಲ್ಲೂ ಕೂಡ ಒಕ್ಕಲಿಗರಿಗೆ ಕೊಡುವಂತ ಸಾಧ್ಯತೆ ಇಲ್ಲ. ಒಂದೋ CT Ravi ಅವರಿಗೆ ನಿರಾಕರಿಸಬೇಕು, ಇಲ್ಲ CT Ravi ಅವರಿಗೆ ಅಲ್ಲಿ ಕೊಡೋದೇ ಅಂತ ತೀರ್ಮಾನ ಆಗಿದ್ರೆ ಇಲ್ಲಿ ಆರ್ ಅಶೋಕ್ ಅವರನ್ನ ಬದಲಾಯಿಸಬೇಕು. ಹಾಗೊಂದು ವೇಳೆ ಆರ್ ಅಶೋಕ್ ಅವ್ರನ್ನ ಬದಲಾಯಿಸೋದೇ ಆದ್ರೆ ಆಗ ಆ ಸ್ಥಾನಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರಬಲ ಆಕಾಂಕ್ಷಿ. ಆಕ್ಚುಲಿ ಯತ್ನಾಳ್ ಅವ್ರು ಕೇಳ್ತಿರೋದು ನನ್ನ ರಾಜ್ಯಾಧ್ಯಕ್ಷನ್ ಮಾಡಿ ಅಂತ ಹೇಳಿ. ಈಗ ವಿಜಯೇಂದ್ರ ಅವರು ಇದ್ದಾರೆ, ಅವ್ರನ್ನ ರೀಪ್ಲೇಸ್ ಮಾಡುವಂತ ಸಾಧ್ಯತೆ ಕಡಿಮೆ. ಹೀಗಿರುವಾಗ ಯತ್ನಾಳ್ ಅವ್ರಿಗೆ ಯಾವ ಸ್ಥಾನ ಕೊಡ್ಬೋದು? ಸಹಜವಾಗಿ ವಿರೋಧ ಪಕ್ಷದ ನಾಯಕನ ಸ್ಥಾನದ ಆಕಾಂಕ್ಷಿ ಅವರು.
ಅಶೋಕ್ ಅವ್ರನ್ನ ಆ ಸ್ಥಾನದಿಂದ ಕೆಳಗಿಳಿಸಿದ್ದೇ ಆದರೆ ಆಗ ಯತ್ನಾಳ್ ಅವರು ಅಲ್ಲಿ ಬರುವಂತ ಪ್ರಯತ್ನವನ್ನು ಮಾಡ್ತಾರೆ. ಸೊ ಯತ್ನಾಳ್ ಅವ್ರನ್ನ ಸಮಾಧಾನ ಮಾಡ್ಲಿಕ್ಕೆ ಆ ಪೊಸಿಷನ್ನ ಕೊಟ್ಟರು ಕೊಡ್ಬೋದು. ಈ ಕಡೆ ಮತ್ತೊಂದು ಪ್ರಶ್ನೆ ಬರುತ್ತೆ ಅವಾಗ, ಹೇಗೆ ವಿಧಾನ ಪರಿಷತ್ ಹಾಗೂ ವಿಧಾನಸಭೆ ಎರಡೂ ಕಡೆ ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಒಕ್ಕಲಿಗರಿಗೆ ಕೊಡ್ಲಿಕ್ಕೆ ಆಗೋದಿಲ್ವೋ, ಅದೇ ರೀತಿಯಲ್ಲಿ ರಾಜ್ಯಾಧ್ಯಕ್ಷ ಹುದ್ದೆ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಎರಡು ಲಿಂಗಾಯತ ಸಮುದಾಯಕ್ಕೆ ಬಂದಾಗ ಆಗುತ್ತಲ್ಲ ಅನ್ನೋದು ಕೂಡ ಸಹಜವಾಗಿ ಚರ್ಚೆ ನಡೆಯುತ್ತೆ. You are right, ನಿಮ್ಮ ಪ್ರಶ್ನೆ ತಪ್ಪಲ್ಲ, ಸರಿ ಇದೆ. ಆದರೆ ಇಲ್ಲಿ ಯಾವ ರೀತಿ ನೋಡ್ತಾರೆ, ಯತ್ನಾಳ್ ಅವ್ರನ್ನ ಬರೀ ಲಿಂಗಾಯತ ಅಲ್ಲ, ಅದರಲ್ಲೂ ಪಂಚಮಸಾಲಿ, ಲಿಂಗಾಯತ ಸಮುದಾಯದಲ್ಲೂ ಒಳಪಂಗಡಗಳಿವೆಯಲ್ಲ, ಅದರಲ್ಲಿ ಪಂಚಮಸಾಲಿ. ಸೊ ಅವರ ಐಡೆಂಟಿಟಿಯೇ ಪಂಚಮಸಾಲಿ ಲಿಂಗಾಯತ. ಸೊ ಪಂಚಮಸಾಲಿಗಳಿಗೆ ನೀವು ಪ್ರಾತಿನಿಧ್ಯ ಕೊಡಬೇಕು, ಅದೇ ಅವ್ರ ಹೋರಾಟ. ಸೊ ಪಂಚಮಸಾಲಿ ಲಿಂಗಾಯತ ಸಮುದಾಯಕ್ಕೆ ನಾವೊಂದು ಹುದ್ದೆಯನ್ನು ಕೊಟ್ಟಿದ್ದೇವೆ ಅನ್ನುವ ರೀತಿಯಲ್ಲಿ ಒಂದು ಸಂದೇಶವನ್ನು ರವಾನಿಸುವಂತ ಪ್ರಯತ್ನವನ್ನು ಮಾಡಬಹುದು. ಯಾಕಂದ್ರೆ ರಾಜ್ಯದಲ್ಲಿ ಲಿಂಗಾಯತದ ಸಮುದಾಯದ ಒಳಪಂಗಡಗಳ ಪೈಕಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರೋದು ಪಂಚಮಸಾಲಿ ಸಮುದಾಯ. ಹೀಗಾಗಿ ಆ ಸಮುದಾಯಕ್ಕೆ ಒಂದು ಹುದ್ದೆಯನ್ನು ಕೊಟ್ಟಿದ್ದೇವೆ ಅನ್ನೋ ಸಂದೇಶ ರವಾನೆ ಮಾಡುವ ಪ್ರಯತ್ನದ ಭಾಗವಾಗಿಯೂ ಕೂಡ ಯತ್ನಾಳ್ ಅವ್ರನ್ನ ಆ ಸ್ಥಾನಕ್ಕೆ ತರುವ ಸಾಧ್ಯತೆಗಳು ಇವೆ ಅನ್ನುವಂಥದ್ದು. ನಾ ಹೇಳದ್ನಲ್ಲ, ಬದಲಾವಣೆಗಳು ಸಂಘಟನಾತ್ಮಕವಾಗಿ, ಆ ಬದಲಾವಣೆಯ ಭಾಗವಾಗಿ ಈ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಹಾಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಅದರಲ್ಲೂ ಕೂಡ ಒಂದಷ್ಟು ಸೇರ್ಪಡೆ ಹಾಗೂ ಒಂದಷ್ಟು ಅಲ್ಲಿಂದ ಪದಚ್ಯುತಿ ಇವೆಲ್ಲವೂ ಕೂಡ ಆಗುವಂಥ ಸಾಧ್ಯತೆಗಳಿದೆ. ಅದಕ್ಕೆ ನಾ ಹೇಳಿದ್ದು ಸಂಘಟನಾತ್ಮಕ ಬದಲಾವಣೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗುವಂಥದ್ದಿದೆ ಅನ್ನುವಂಥದ್ದು. ಈಗ ನೀವು ನೋಡಿದ್ರಿ, ಈಗ ರಾಜೇಶ್ ಅವರು ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆದರು, ಅವರು ವಾಪಸ್ RSS ಹೋದ್ರು, ವಾಪಸ್ RSS ಹೋದ್ರು ಅವರು. ಸೊ ಈ ರೀತಿಯ ಬದಲಾವಣೆಗಳೆಲ್ಲವೂ ಕೂಡ ಒಂದು ಮುನ್ಸೂಚನೆ ಹಾಗೆ ಬಂದಿತ್ತು. ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಪರಿಷತ್ ವಿಪಕ್ಷ ನಾಯಕನ ಆಯ್ಕೆ, ಅದಕ್ಕೆ ತಕ್ಕಂತೆ ವಿಧಾನಸಭೆ ವಿರೋಧ ಪಕ್ಷದ ನಾಯಕನ ಬದಲಾವಣೆ, ಈ ಸಾಧ್ಯತೆ ಇದೆ. ಅದೆಲ್ಲವೂ ಕೂಡ ತೀರ್ಮಾನ ಆಗೋದು ಸಮುದಾಯವಾರು, ಯಾವ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಡಬೇಕು ನೋಡಿ. ಮತ್ತೆ ಮತ್ತೊಂದು ಗಮನಿಸಬೇಕು, BBMP election ಸದ್ಯದಲ್ಲೇ ಆಗುವಂಥ ಸಾಧ್ಯತೆಗಳಿದೆ. ಸೊ ಅಶೋಕ್ ಅವರು ಬೆಂಗಳೂರಿನಲ್ಲಿ ಗುರುತಿಸಿಕೊಂಡಿರುವಂಥ ನಾಯಕ, ಹೀಗಾಗಿ ತಕ್ಷಣಕ್ಕೆ ಮಾಡದೆ ಹೋದ್ರು ಒಂದು ವೇಳೆ BBMP ಚುನಾವಣೆ ಆಗುತ್ತೆ ಅನ್ನೋದಾದ್ರೆ ಆ ಚುನಾವಣೆಯ ನಂತರ ಕೈ ಹಾಕೋಣ ಅಂತಲೂ ಸುಮ್ಮನಾಗ್ಬೋದು. ಯಾಕಂದ್ರೆ ಅವರು ಕೂಡ ಒಕ್ಕಲಿಗ ಸಮುದಾಯದ ನಾಯಕ, ಬೆಂಗಳೂರಿನ ನಾಯಕ, ಬೆಂಗಳೂರಲ್ಲಿ ಚುನಾವಣೆ ಆಗುತ್ತೆ, ಆ ದೃಷ್ಟಿಯಿಂದ ಅಲ್ಲಿಯವರೆಗೂ ಕೂಡ ಕಾಯಲೂಬಹುದು ಅಂತ ಸಾಧ್ಯತೆಯೂ ಕೂಡ ಇದೆ. ಈಗ ಚುನಾವಣೆ ಏನಾಗುತ್ತೆ BBMPದು, BBMP ಚುನಾವಣೆಯನ್ನು ಆಧರಿಸಿ ತೀರ್ಮಾನಗಳಾಗ್ತಾ ಹೋಗುತ್ತೆ. ಇದು ಬಿಜೆಪಿಯ ಒಳಗೆ ನಡೀತಿರುವಂತಹ ಡೆವಲಪ್ಮೆಂಟ್ಸ್. ನಿಮ್ಮ ಪ್ರಕಾರ ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಯತ್ನಾಳ್ ಅವರು ಬರಬೇಕಾ ಅಥವಾ ಆರ್ ಅಶೋಕ್ ಅವರೇ ಮುಂದುವರಿಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.